ನಮಸ್ಕಾರ, AR Truck Vlogs ಅವರ ಯೂಟ್ಯೂಬ್ Income ಎಷ್ಟು ಗೊತ್ತಾ? ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಹೊಸಬ್ರು ನೋಡ್ತಾ ಇದ್ರೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ವಿಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಹೌದು, AR Truck Vlogs ಅವರ ಯೂಟ್ಯೂಬ್ Income ಎಷ್ಟಪ್ಪ ಅಂದರೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅವರು AR Truck Vlogs ಅವರು ವ್ಲಾಗನ್ನು ಮಾಡ್ತಾರೆ ಪ್ರತಿನಿತ್ಯ ಲಾರಿಯಲ್ಲಿ ಆ್ಯಂಡ್ ಪ್ರತಿನಿತ್ಯ ಅವರು ವ್ಲಾಗನ್ನು ಮಾಡ್ತಾರೆ. ಹೌದು, ಅವರ ಯೂಟ್ಯೂಬ್ Income ಎಷ್ಟಪ್ಪ ಅಂತ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, AR Truck Vlogs ಅವರು ಟೋಟಲ್ ಅಪ್ಲೋಡ್ ಮಾಡಿರೋ ವೀಡಿಯೋಸ್ ಎಷ್ಟಪ್ಪ ಅಂದರೆ ನಾನ್ನೂರ ಮೂವತ್ತು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಸಬ್ಸ್ಕ್ರೈಬರ್ಸು ಒಂದು ಲಕ್ಷದ ಅರವತ್ತಾರು ಸಾವಿರ ಜನ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ವ್ಯೂಸ್ ಬಂದು ನಾಲ್ಕು ಕೋಟಿ ಅರವತ್ತೇಳು ಲಕ್ಷದ ಎಂಬತ್ತೈದು ಸಾವಿರದ ಎಂಟುನೂರ ಮೂವತ್ತಾರು ವ್ಯೂಸ್ಗಳಿದ್ದಾವೆ. ಅವರು ಚಾನಲ್ನ ಸ್ಟಾರ್ಟ್ ಮಾಡಿ ಬಂದು ಮಾಡಿದ್ದು ಮಾರ್ಚು ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡನೇ ತಾರೀಕು ಇವರು ಸ್ಟಾರ್ಟ್ ಮಾಡಿದ್ದು. ಅವರ ಮಂತ್ಲಿ ಇನ್ಕಮ್ ಎಷ್ಟಪ್ಪ ಅಂದರೆ ಬಂದು ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅವರ ಮಂತ್ಲಿ ಇನ್ಕಮ್ ಎಷ್ಟಪ್ಪ ಅಂದರೆ ಐನೂರ ನಲವತ್ತು ಡಾಲರ್. ಅಂದರೆ ಐನೂರ ನಲವತ್ತು ಡಾಲರ್. ನಾವು ಐನೂರ ನಲವತ್ತು ಡಾಲರ್ನ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಎಷ್ಟಪ್ಪ ಅಂದರೆ ನಲವತ್ತೈದು ಸಾವಿರದ ಇನ್ನೂರ ಹದಿಮೂರು ರೂಪಾಯಿ ಆಗಿರುತ್ತೆ. ಇದು ಇಂಡಿಯನ್ ರುಪೀಸ್ಗೆ ನಾವು ಕನ್ವರ್ಟ್ ಮಾಡಿದಾಗ ಆಗೋ ಅಮೌಂಟ್ ಆಗಿರುತ್ತೆ. ಇದು ಅವರ ಮಂತ್ಲಿ ಇನ್ಕಮ್ ಆಗಿರುತ್ತೆ. ಅಂದರೆ ನಿಮಗೆ ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನೀವು ಈ ಕೂಡಲೇ ಹೋಗಿ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗ್ತಾ ಬನ್ನಿ. ಅಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಅಪ್ಡೇಟು ಸಿಗ್ತಾ ಬರುತ್ತೆ. ಜಾಯ್ನ್ ಆಗಿ ಅಪ್ಡೇಟ್ ಪಡೀರಿ. Thank you.